ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಹತ್ತು ವರ್ಷಗಳಲ್ಲಿ ನೂರು ವರ್ಷಗಳ ಅತ್ಯಂತ ಅಭೂತಪೂರ್ವವಾದ ಸಾಧನೆಯನ್ನು ಮಾಡಿದ ಕೆ ಸಿ ಎಫಿನ ಹತ್ತರ ಸಂಭ್ರಮವನ್ನು ಊರಿನಲ್ಲಿರುವ ಸಂಘಟನಾ ನಾಯಕರ ಜೊತೆ, ಕಾರ್ಯಕರ್ತರ ಜೊತೆ ಅತ್ಯಂತ ಅದ್ಧೂರಿಯಾಗಿ ಆಚರಿಸಲು ಬೇಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವ ನಾಯಕರು ತೀರ್ಮಾನ ಮಾಡಿ ಇವತ್ತು ಈ ಅಡ್ಯಾರ್ ಕಣ್ಣೂರಿನ ಈ ಭವ್ಯವಾದ ವೇದಿಕೆಯಲ್ಲಿ ಕಾರ್ಯಕ್ರಮ ನಡೆಯುತ್ತಾ ಇದೆ. ಕೆಸಿಎಫ್ ಅಲ್ಹಮ್ದುಲಿಲ್ಲಾ ಗಲ್ಫ್ ರಾಷ್ಟ್ರಗಳ ಮರುಭೂಮಿಯಲ್ಲಿ ಅರ್ಧರಾತ್ರಿಯ ನೀರವತೆಯಲ್ಲಿ ಹಲವಾರು ಫ್ಲ್ಯಾಟ್ಗಳಲ್ಲಿ ಪುಟ್ಟ ಪುಟ್ಟ ರೂಮುಗಳಲ್ಲಿ ಅರಳಿದ ಒಂದು ಪುಷ್ಪವಾಗಿದೆ. ಇವತ್ತದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿ ಈ ನಾಡಿನ ಒಂದು ಅಭಯ ಕೇಂದ್ರವಾಗಿ, ಅನಿವಾಸಿ ಕನ್ನಡಿಗರ ಆಶಾ ಕಿರಣವಾಗಿ, ಈ ನಾಡಿನ ಪ್ರತಿಯೊಂದು ವಿಷಯಗಳ ಸಾಂತ್ವನ ಸ್ಪರ್ಶಕ್ಕಿರುವ ಒಂದು ಉತ್ತಮ ತಂಡವಾಗಿ ಕೆ ಸಿ ಎಫ್ ಮಾರ್ಪಟ್ಟಿದೆ. ಇವತ್ತು ಹತ್ತರ ಸಂಭ್ರಮವನ್ನು ಆಚರಿಸುತ್ತಿರುವ ಈ ಶುಭ ಮುಹೂರ್ತದಲ್ಲಿ ಅತ್ಯಂತ ಸುಂದರವಾದ ಒಂದು ಘೋಷಣೆಯಾಗಿದೆ ಕೆ ಸಿ ಎಫ್ ಇಲ್ಲಿ ಘೋಷಣೆ ಮಾಡುತ್ತಿರುವುದು. ಸಂಸ್ಕೃತಿಯ ಸಂರಕ್ಷಣೆಗಾಗಿ ಎಂಬ ಅತ್ಯಂತ ಸುಂದರವಾದ ಒಂದು ಘೋಷಣೆ ಕರ್ನಾಟಕ ಕಲ್ಚರಲ್ ಫೌಂಡೇಶನ್ ಇಲ್ಲಿ ಘೋಷಣೆ ಮಾಡಿದೆ. ಅತ್ಯಂತ ಅರ್ಥಪೂರ್ಣವಾಗಿದೆ. ಕಾರಣ, ಈ ನಾಡಿನ ಮುಸಲ್ಮಾನರ ಒಂದು ಸಂಸ್ಕೃತಿ ಇದೆ, ಈ ನಾಡಿನ ಕರುನಾಡಿನ ಕರ್ನಾಟಕದ ಒಂದು ಸಂಸ್ಕೃತಿ ಇದೆ, ಈ ಬ್ಯಾರಿ ಸಮೂಹದ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನು ಗಲ್ಫ್ ರಾಷ್ಟ್ರಗಳಲ್ಲೂ ಕೂಡ ಅದು ಅರಳುವಂತೆ ಮಾಡುವ ಒಂದು ಉದ್ದೇಶವಾಗಿದೆ, ಒಂದು ಕಾರ್ಯಾಚರಣೆಯಾಗಿದೆ ಹತ್ತು ವರ್ಷಗಳಲ್ಲಿ ಕೆ ಸಿ ಎಫ್ ಮಾಡಿರುವುದು. ನಿಮ್ಗೆ ಗೊತ್ತಿರಬಹುದು ಈ ನಾಡಿನಲ್ಲಿರುವ ಈ ಸಂಸ್ಕೃತಿ ಏನು ಅಂತ ಹೇಳಿ. ನಮ್ಮ ತಾತಂದಿರು, ನಮ್ಮ ತಂದೆಯಂದಿರು, ನಮ್ಮ ಮುತ್ತಾತಂದಿರ ಕಾಲದಿಂದಲೇ ಈ ನಾಡಿನಲ್ಲಿ ಒಂದು ಸುಂದರವಾದ ಸಂಸ್ಕೃತಿ ಇದೆ. ಮರಣ ಹೊಂದಿದ ಮನೆಯಲ್ಲಿ ಎಲ್ಲರೂ ಹೋಗುತ್ತಾರೆ, ಕುರ್ಆನ್ ಪಾರಾಯಣ ಮಾಡುತ್ತಾರೆ, ಲಾ ಇಲಾಹ ಇಲ್ಲಲ್ಲ ಎಂದು ಹೇಳಿಕೊಂಡು ಮೈಯತ್ತನ್ನು ತೆಗೆದುಕೊಂಡು ಹೋಗುತ್ತಾರೆ. ದಫನ ಮಾಡಿದ ನಂತರ ಕುರ್ಆನ್ ಪಾರಾಯಣಗಳು, ತಲ್ಕೀನಗಳು, ಇದು ಮರಣ ಹೊಂದಿದ ಮನೆಯಲ್ಲಿ ಇಸ್ಲಾಮಿನ ಒಂದು ಸಂಸ್ಕೃತಿಯಾಗಿ ಅರಳಿ ಬಂದಿತ್ತು. ಮಾಲೆ ಮೌಲೀದುಗಳು.
ಕುತುಬಿಯತ್ತುಗಳು, ರಾತೀಬುಗಳು, ಮೌಲೀದಿನ ಆಚರಣೆಗಳು, ಮೀಲಾದುನ್ನಬಿ ಕಾರ್ಯಕ್ರಮಗಳು, ಉರೂಸುಗಳು, ದರ್ಗಾಗಳು, ಇದೆಲ್ಲವೂ ಕೂಡ ಈ ನಾಡಿನ ಒಂದು ಸುಂದರವಾದ ವೈಭವದ ಸಂಸ್ಕೃತಿಗಳಾಗಿತ್ತು. ಇದು ಇಂದು ನಿನ್ನೆ ಬಂದೆಯದ್ದಲ್ಲ, ಇದು ಇಂದು ನಿನ್ನೆ ಯಾರಾದರೂ ತಂದದ್ದಲ್ಲ. ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ಈ ನಾಡಿಗೆ ಇಸ್ಲಾಮನ್ನು ತಂದ ಸುಹಾಬಿಗಳು ಈ ನಾಡಿನಲ್ಲಿ ಹನ್ನೆರಡು ಮಸೀದಿಗಳನ್ನು ಕಟ್ಟಿದರು. ಆ ಮಸೀದಿಯಲ್ಲಿ ನೈಜವಾದ ಇಸ್ಲಾಮಿನ ಆದರ್ಶವನ್ನು, ಸಂಸ್ಕೃತಿಯನ್ನು ಕಲಿಸಿಕೊಟ್ಟರು. ಆ ಹನ್ನೆರಡು ಮಸೀದಿಗಳು ಇವತ್ತು ಕೂಡ ನಮ್ಮ ಕೂಗಳತೆಯ ದೂರದಲ್ಲಿ ಕರಾವಳಿ ಕರ್ನಾಟಕದಲ್ಲಿದೆ. ಈ ಹನ್ನೆರಡು ಮಸೀದಿಗಳಲ್ಲಿ ಸಾವಿರದ ನಾಲ್ಕು ನೂರು ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿರುವ ಒಂದು ಸಂಸ್ಕೃತಿ ಇದೆ. ಅಲ್ಲಿ ಮೌಲೀದಿದೆ, ಅಲ್ಲಿ ಮಾಲೆ ಇದೆ, ಅಲ್ಲಿ ತರಾವೀಹ ಇಪ್ಪತ್ತು ರಕಾತ್ ಇದೆ, ಅಲ್ಲಿ ಸುಂದರವಾದ ರೀತಿಯಲ್ಲಿ ಕುತುಬಿಯತ್ತುಗಳು ರಾತೀಬಿದೆ. ಅಲ್ಲಿ ಎಲ್ಲಿಯೂ ಕೂಡ ಮಸೀದಿಗೆ ಮಹಿಳೆ ಹೋಗಿದ್ದು ಕಾಣುವುದಿಲ್ಲ. ಈ ಸಂಸ್ಕೃತಿ ನಮ್ಮಲ್ಲಿ ನಮ್ಮಲ್ಲಿ ಇಲ್ಲದಾಗಿ ಹೋಗುತ್ತಿರುವ ಒಂದು ಸನ್ನಿವೇಶದಲ್ಲಿ, ಅಥವಾ ಇದೆಲ್ಲವನ್ನು ಮಾಡುತ್ತಾ ಈ ಸಂಸ್ಕೃತಿಯಲ್ಲಿ ಬೆಳೆದ ಒಬ್ಬ ವ್ಯಕ್ತಿ ಗಲ್ಫ್ ರಾಷ್ಟ್ರಗಳಿಗೆ ಹೋದಾಗ ಅಲ್ಲಿ ಬಿದೈಗಳ ಬಲೆಗೆ ಸಿಕ್ಕಿ ಅವನು ನುಚ್ಚುನೂರಾಗಿ ಈಮಾನ್ ನಾಶಗೊಳ್ಳುತ್ತಿರುವ ಒಂದು ದಾರುಣ ಅವಸ್ಥೆ ನಾವು ಕಳೆದ ಕಾಲದಲ್ಲಿ ಕಂಡಿದ್ದೆವು. ಗಲ್ಫ್ ರಾಷ್ಟ್ರಕ್ಕೆ ಹೋಗಿ ಬರುವ ಸಮಯದಲ್ಲಿ ಬಿದಅತಿನ ಒಂದು ತಂಡವಾಗಿ ಬರುತ್ತಿದ್ದ ಒಂದು ಕಾಲವಿತ್ತು. ಅಲ್ಹಮ್ದುಲಿಲ್ಲಾ, ಕೆ ಸಿ ಎಫ್ ಅಲ್ಲಿ ಮಜಲಿಸುಗಳನ್ನು ಶುರು ಮಾಡಿತು. ಮಜಲಿಸುಗಳು, ಮೌಲೀದುಗಳು, ಆಧ್ಯಾತ್ಮಿಕತೆಯ ಅನುಭೂತಿಯನ್ನು ನೀಡುವ ಹಲವಾರು ಉತ್ತಮವಾದ ಮಹ್ಫಿಲ್ಗಳು ಮಾತ್ರವಲ್ಲ, ಅದರ ಜೊತೆಗೆ ಅರಿವಿನ ಅಮೃತವನ್ನು ಧಾರೆ ಎರೆಯುವ ಅಸುಫಾದಂತಹ ಸುಂದರವಾದ ತರಗತಿಗಳ ಮೂಲಕ ಗಲ್ಫ್ ರಾಷ್ಟ್ರಗಳಲ್ಲಿರುವ ಕಾರ್ಯಕರ್ತರಿಗೆ ಕುರ್ಆನ್ ಕಲಿಸುವುದರ ಮೂಲಕ ದೊಡ್ಡ ಒಂದು ಚಳವಳಿಯಾಗಿದೆ. ಈ ನಾಡಿನ ಸಂಸ್ಕೃತಿಯನ್ನು ಅದೇ ರೀತಿ ಅರಬರ ನಾಡಿನಲ್ಲಿ ಅನಿವಾಸಿಗಳಾಗಿ ದುಡಿಯುತ್ತಿರುವ ಕನ್ನಡಿಗರಾದ ಯುವಕರಿಗೆ ಸುರಿಯುವ ಮೂಲಕ ಇವತ್ತು ಅರ್ಧಂಬರ್ಧ ಸುನ್ನಿಯಾಗಿ ಇಲ್ಲಿಂದ ಹೋದವ ಅಲ್ಲಿ ಕೆ ಸಿ ಎಫ್ ನಲ್ಲಿ ಸೇರಿ ಪಕ್ಕ ಸುನ್ನಿಯಾಗಿ ಬರುತ್ತಿರುವ ಒಂದು ಸುಂದರವಾದ ದೃಶ್ಯವಾಗಿದೆ ನಾವಿಲ್ಲಿ ಕಾಣುತ್ತಿರುವುದು. ಇದು ಮಾತ್ರವಲ್ಲ, ಈ ನಾಡಿನ ಸಂಸ್ಕೃತಿ ಅದು ಸುಂದರವಾದ ಸೌಹಾರ್ದತೆಯ ಸಂಸ್ಕೃತಿಯಾಗಿದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬೌದ್ಧ, ಸಿಖ ಎಂಬ ವ್ಯತ್ಯಾಸವಿಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಬಾಳುವ ಒಂದು ಸಂಸ್ಕೃತಿಯನ್ನು ಈ ನಾಡಿನ ಪೂರ್ವಿಕರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಇದೇ ಸಂಸ್ಕೃತಿಯಾಗಿದೆ ಕೆ ಸಿ ಎಫ್ ಕಲಿಸುತ್ತಿರುವುದು, ಎಸ್ ಎಸ್ ಎಫ್ ಕಲಿಸುತ್ತಿರುವುದು, ಎಸ್ ವೈ ಎಸ್ ಮುಸ್ಲಿಂ ಜಮಾಅತ್ ಜಮ್ಇಯ್ಯತುಲ್ ಉಲಮಾದ ನೇತೃತ್ವದಲ್ಲಿರುವ ಈ ನಾಡಿನ ಸಂಘಟನೆ ಈ ನಾಡಿಗೆ ಬೋಧನೆ ಮಾಡುತ್ತಿರುವುದಾಗಿದೆ. ಮಂಗಳೂರಿನಲ್ಲಿ ಮಾತನಾಡುವಾಗ ನಮಗೆ ಹೇಳಬೇಕಿದೆ, ಈ ನಾಡು ಅತ್ಯಂತ ಪವಿತ್ರವಾದ ಪಾವನವಾದ ಒಂದು ಭೂಮಿಯಾಗಿದೆ. ಈ ಕರಾವಳಿಯ ಪ್ರದೇಶ ಸೌಹಾರ್ದತೆಯ ಪರಂಪರೆಯುಳ್ಳ ಒಂದು ನಾಡಾಗಿದೆ. ಇಲ್ಲಿ ಎಲ್ಲವೂ ಕೂಡ ಇದೆ. ವಿಶ್ವವಿದ್ಯಾಲಯಗಳಿವೆ, ಮೆಡಿಕಲ್ ಕಾಲೇಜುಗಳಿವೆ. ಮಾತ್ರವಲ್ಲ, ಹಡಗಿನ ಮೂಲಕ, ರೈಲು ಮಾರ್ಗಗಳ ಮೂಲಕ, ವಾಹನಗಳ ಮೂಲಕ, ವಿಮಾನಗಳ ಮೂಲಕ ಎಲ್ಲ ರೀತಿಯಲ್ಲಿರುವ ಮಾರ್ಗಗಳು, ಬಂದರುಗಳು ಎಲ್ಲವೂ ಕೂಡ ಇಲ್ಲಿ ಇದೆ. ಆದರೆ ಇಲ್ಲಿ ನಷ್ಟ ಹೊಂದುತ್ತಿರುವ ಒಂದು ಸಂಸ್ಕೃತಿ ಇದೆ. ಸೌಹಾರ್ದತೆಯ ಭಾವೈಕ್ಯತೆಯ ಪರಂಪರೆ ನಾಶವಾಗುತ್ತಿರುವುದು ಕಾಣುವಾಗ ಅದರ ವಿರುದ್ಧ ನಮ್ಮ ಸಂಘಟನೆ ಈ ಸೌಹಾರ್ದತೆಯ ಭಾವೈಕ್ಯತೆಯ ಸಂಸ್ಕೃತಿಯ ಸಂಸ್ಥಾಪನೆಗಾಗಿ ಯಾವತ್ತೂ ಕೂಡ ಕೆಲಸ ಮಾಡುತ್ತಾ ಬಂದಿದೆ. ಅಲ್ಹಮ್ದುಲಿಲ್ಲಾ. ಆದ್ದರಿಂದಲೇ ಅತ್ಯಂತ ಅರ್ಥಪೂರ್ಣವಾದ ಒಂದು ಸುಂದರವಾದ ಘೋಷಣೆಯಾಗಿದೆ ಇವತ್ತು ಕೆ ಸಿ ಎಫ್ ಇಲ್ಲಿ ಘೋಷಣೆ ಮಾಡುತ್ತಾ ಇರುವುದು. ಇನ್ನು ಕೊನೆಯದಾಗಿ ಹೇಳುತ್ತಾ ಇರುವುದು, ಕೆ ಸಿ ಎಫ್ ಮಾಡುತ್ತಿರುವ ಕಾರ್ಯಾಚರಣೆಗಳು ಅದಿಲ್ಲಿ ಮುಗಿಸಲಿಕ್ಕೆ ಸಾಧ್ಯವಿಲ್ಲ. ಹತ್ತು ವರ್ಷಗಳಲ್ಲಿ ನೂರು ವರ್ಷಗಳ ಸಾಧನೆ ಎಂದು ಹೇಳಿದ್ದು ಕೇವಲ ಒಂದು ಆಲಂಕಾರಿಕ ಪ್ರಯೋಗವಲ್ಲ. ಉತ್ತರ ಕರ್ನಾಟಕದಲ್ಲಿ ಧಾರ್ಮಿಕವಾಗಿ ಕ್ಷೀಣಿಸುತ್ತಿದ್ದ ಕುಗ್ರಾಮಗಳಲ್ಲಿ ಮಾಡಿದ ಇಹ್ಸಾನ್ ಸೇವೆಗಳ ಐತಿಹಾಸಿಕವಾದ ಸಾಧನೆಗಳು ಕೇವಲ ಇಲ್ಲಿ ಸುತ್ತಲೊಮ್ಮೆ ಕಣ್ಣೋಡಿಸಿದರೆ ಸಾಕು, ನಿಮಗೆ ಕಾಣಲು ಸಾಧ್ಯವಾಗುತ್ತಾ ಇದೆ. ಕೇವಲ ಇಹ್ಸಾನ್ ಮಾತ್ರವಲ್ಲ, ಉತ್ತರ ಕರ್ನಾಟಕದ ಮುಖ್ಯ ಮೂಲೆಗಳಲ್ಲಿ ಬೆಳೆದು ನಿಂತಿರುವ ಹತ್ತಾರು ಸಂಸ್ಥೆ ಸಮುಚ್ಚಯಗಳಿಗೆ ಬೆನ್ನೆಲುಬಾಗಿ ನಿಂತಿರುವುದು ಕೆ ಸಿ ಎಫ್ ಆಗಿದೆ. ಕೆ ಸಿ ಎಫ್ ನ ಕಾರ್ಯಕರ್ತರಾಗಿದ್ದಾರೆ. ನಾವು ಯಾವುದೇ ಸಂಸ್ಥೆಗಳ ಹೆಸರಲ್ಲಿ ಯಾವುದೇ ವಿಷಯಗಳನ್ನೆತ್ತಿಕೊಂಡು ಕೆ ಸಿ ಎಫ್ ನ ಕಾರ್ಯಕರ್ತರ ಮುಂದೆ ಹೋದರೆ ಅರ್ಧರಾತ್ರಿಯ ನೀರವತೆಯಲ್ಲಿ ನಮ್ಮ ಕೈ ಜೋಡಿಸಿಕೊಂಡು ನಮ್ಮೊಂದಿಗೆ ಬಂದು ನಮ್ಮ ಸಂಸ್ಥೆ ಸಮುಚ್ಚಯಗಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆದ್ದರಿಂದಲೇ ದಕ್ಷಿಣದಲ್ಲೂ ಉತ್ತರದಲ್ಲೂ ಬೆಳೆಯುತ್ತಿರುವ ಶೈಕ್ಷಣಿಕ ಸಮುಚ್ಚಯಗಳ ಪ್ರತಿಯೊಂದು ಕಟ್ಟಡಗಳಲ್ಲೂ ಕೂಡ ಕೆ ಸಿ ಎಫ್ ನ ಕಾರ್ಯಕರ್ತರ ಬೆವರಿನ ಗಂಧವನ್ನು, ಬೆವರಿನ ಪರಿಮಳವನ್ನು ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಆ ಬೆವರುಗಳ ಪರಿ ಪರಿಮಳವಿಲ್ಲದ, ಆ ಬೆವರಿನ ಪರಿಶ್ರಮವಿಲ್ಲದ, ಆ ಪರಿಶ್ರಮಗಳಿಲ್ಲದ, ಆ ಬೆವರಿನ ಗಂಧವಿಲ್ಲದ ಒಂದು ಸಂಸ್ಥೆ ಈ ಕರ್ನಾಟಕ ಮತ್ತು ಕೇರಳದಲ್ಲಿ ತೋರಿಸಲು ಸಾಧ್ಯವಿಲ್ಲ. ಆದ್ದರಿಂದಲೇ ಅಹ್ಲುಸ್ ಸುನ್ನತಿ ವಲ್ ಜಮಾಅತಿನ ಸಂರಕ್ಷಣೆಗೆ ಬೇಕಾಗಿ ಹೋರಾಡಿರುವ ಒಂದು ಸೇನಾನಿಗಳ ತಂಡವಾಗಿದೆ ನಮ್ಮ ಕೆ ಸಿ ಎಫ್ ನ ಕಾರ್ಯಕರ್ತರು. ಇವತ್ತು ನೋಡಿ, ಈ ಸಂಘಟನೆಯನ್ನು ಎದೆಯಲ್ಲಿಟ್ಟುಕೊಂಡು ಈ ಹತ್ತರ ಸಂಭ್ರಮಕ್ಕೆ ಬೇಕಾಗಿ ಹಲವು ರಾಷ್ಟ್ರಗಳ ಕಾರ್ಯಕರ್ತರು ಇವತ್ತು ಮಂಗಳೂರಿಗೆ ಬಂದು ತಲುಪಿದ್ದಾರೆ. ಎಷ್ಟು ಜನರಾಗಿದ್ದಾರೆ, ವಿಮಾನದ ಮೂಲಕ ಟಿಕೆಟ್ ಬುಕ್ ಮಾಡಿ ಇಲ್ಲಿಗೆ ಬಂದು ತಲುಪಿದ ನಮ್ಮ ನಾಯಕರು ಯು ಎ ಇಂದಲೂ, ಸೌದಿ ಅರೇಬಿಯಾದಿಂದಲೂ, ಕತ್ತರ್, ಒಮಾನ್, ಬಹರೈನ್ನಿಂದಲೂ, ಮಲೇಷ್ಯಾದಿಂದಲೂ ಅದೆಷ್ಟೊಂದು ಕಾರ್ಯಕರ್ತರು ಇಲ್ಲಿಂದ ಅಲ್ಲಿವರೆಗೆ ನಡೆಯುವಾಗ ಅಲ್ಲಲ್ಲಿ ಕಾಣಸಿಗುತ್ತಾರೆ ಕೆ ಸಿ ಎಫ್ ನ ಕಾರ್ಯಕರ್ತರು. ಅಲ್ಹಮ್ದುಲಿಲ್ಲಾ, ಸಂತೋಷವಾಗುತ್ತಾ ಇದೆ. ಖಂಡಿತವಾಗಿಯೂ ಈ ಸಂಘಟನೆ ಮಾಡಿದ ಸಾಧನೆಗಳೇನು ಎಂದು ಕೇಳಿದರೆ ನಮಗೆ ಹೇಳಲಿಕ್ಕಿರುವುದು ಕೇವಲ ಈ ಸಾಮೂಹಿಕ ವಿವಾಹಗಳು ಮಾತ್ರವಲ್ಲ, ಈ ಮನೆ ಕಟ್ಟಿಕೊಟ್ಟದ್ದು ಮಾತ್ರವಲ್ಲ, ಸಾಂತ್ವನ ಸ್ಪರ್ಶದ ಸಿಹಿ ಸಿಂಚನಗಳು ಮಾತ್ರವಲ್ಲ, ನಮಗೆ ಅತ್ಯಂತ ಪ್ರೀತಿಯಿಂದ ಅಭಿಮಾನದಿಂದ ಹೇಳಲಿಕ್ಕಿದೆ, ತಲೆಯಲ್ಲಿ ತೊಪ್ಪಿ ಹಾಕಿರುವ, ಗಡ್ಡ ಬಿಟ್ಟಿರುವ, ಅಹ್ಲು ಸುನ್ನತಿ ವಲ್ ಜಮಾಅತಿಗಾಗಿ ಜೀವ ಕೊಡಲು ರೆಡಿಯಾಗಿರುವ ಸುಲ್ತಾನುಲ್ ಉಲಮರ ಹಿಂಬಾಲಕರಾಗಿ ಸದಾ ಸಮಯದಲ್ಲಿ ನಿಲ್ಲುವ ಸಹಸ್ರಾರು ಕಾರ್ಯಕರ್ತರನ್ನು ಈ ನಾಡಿಗೆ ಸಮರ್ಪಿಸಲು ಸಾಧ್ಯವಾಗಿದೆ ಎಂಬುದಾಗಿದೆ ಈ ನಾಡಿನ ಸಂಘ ಶಕ್ತಿಯ ಅತ್ಯಂತ ದೊಡ್ಡ ಕ್ರೆಡಿಟ್. ಈ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ಹೇಳುವುದಿಲ್ಲ, ಐದು ನಿಮಿಷ ಮಾತ್ರವಾಗಿದೆ ನನ್ನ ಸಮಯವಿರುವುದು, ಕೊನೆಗೊಳಿಸುತ್ತಾ ಇದ್ದೇನೆ. ನನ್ನ ಆತ್ಮೀಯ ಸಹೋದರರೇ, ಈ ರೀತಿ ನಮ್ಮ ಕೆಲಸಗಳು ಮುಂದುವರಿಯುತ್ತಾ ಹೋಗಬೇಕು. ಮುಸ್ಲಿಂ ಜಮಾಅತ್ ಇದೆ, ಎಸ್ ವೈ ಎಸ್ ಇದೆ, ಎಸ್ ಎಸ್ ಎಫ್ ಇದೆ. ಇದು ಕೇವಲ ಸಮ್ಮೇಳನಗಳಿಗೆ, ಕೇವಲ ಜಿಂದಾಬಾದ್ಗಳಿಗೆ, ಕೇವಲ ತಕ್ಬೀರ್ಗಳಿಗೆ ಮಾತ್ರ ಸೀಮಿತವಾಗಬಾರದು. ನಮ್ಮ ಯೂನಿಟ್ಗಳು ಸಕ್ರಿಯಗೊಳ್ಳಬೇಕು, ಸೆಕ್ಟರ್ಗಳು ಜೀವಂತವಾಗಬೇಕು, ಡಿವಿಷನ್ ನಾಯಕರುಗಳು ಸಂಘಟನೆಗಳಲ್ಲಿ ಸಕ್ರಿಯವಾಗಿ ನಮ್ಮೂರಲ್ಲಿ ಕಟ್ಟಬೇಕು. ಒಂದು ಕಾಲದಲ್ಲಿ ಅಹ್ಲು ಸುನ್ನತಿ ವಲ್ ಜಮಾಅತಿನ ಕೋಟೆಯಾಗಿದ್ದ ಈ ಮಂಗಳೂರು ಪ್ರದೇಶ ಇವತ್ತು ಬಿದಅತಿನ ಅಡ್ಡೆಗಳಾಗಿ ಮಾರ್ಪಡುತ್ತಾ ಇದೆ. ನಮ್ಮ ಯುವಕರು ದಾರಿ ತಪ್ಪುತ್ತಿದ್ದಾರೆ. ಕೇವಲ ವಹಾಬಿ, ಜಮಾಅತ್ ಇಸ್ಲಾಮಿ, ತಬ್ಲೀಗ್ ಎಂಬುದು ಮಾತ್ರವಲ್ಲ, ಇನ್ನು ಕೆಲವರಿದ್ದಾರೆ ಜನರಲ್ ಮುಸ್ಲಿಂ ಎಂದು ಹೇಳಿಕೊಂಡು, ನನಗೆ ಸುನ್ನಿ ಆಗಬಹುದು, ತಬ್ಲೀಗ್ ಆಗಬಹುದು, ಜಮಾಅತ್ ಇಸ್ಲಾಮಿ ಆಗಬಹುದು, ಎಲ್ಲರಿಂದಲೂ ಕೂಡ ಅಂಗೀಕಾರ ಸಿಗಬೇಕೆಂದು ಹೇಳಿಕೊಂಡು ನಡೆಯುವಂತಹ ಹಲವಾರು ಮನುಷ್ಯರು. ಖಂಡಿತವಾಗಿಯೂ ಇದು ಈ ಸಂಘಟನೆಗೆ, ಈ ಪ್ರಸ್ಥಾನಕ್ಕೆ, ಈ ಸಂಘ ಕುಟುಂಬಕ್ಕೆ, ಈ ಅಹ್ಲು ಸುನ್ನತಿ ವಲ್ ಜಮಾಅತಿಗೆ ಅಪಾಯವಾಗಿದೆ. ಆದ್ದರಿಂದಲೇ ನಾವು ಈ ಬಗ್ಗೆ ಜಾಗರೂಕರಾಗಿ ಮುಂದುವರಿಯಬೇಕು ಎಂದು ಹೇಳುತ್ತಾ, ಇನ್ಶಾ ಅಲ್ಲಾಹ್ ಇನ್ನೆರಡು ಮೂರು ತಿಂಗಳುಗಳಲ್ಲಿ ಎಸ್ ಎಸ್ ಎಫ್ ನ ಕ್ಯಾಂಪಸ್ ಕಾನ್ಫರೆನ್ಸ್ ಬರ್ತಾ ಇದೆ. ಪ್ರತಿಯೊಂದು ಕ್ಯಾಂಪಸ್ಗಳಲ್ಲಿ ಎಸ್ ಎಸ್ ಎಫ್ ಅನ್ನು ತಲುಪಿಸಬೇಕಾಗಿದೆ. ಕಲುಷಿತಗೊಳ್ಳುತ್ತಿರುವ ವಾತಾವರಣದ ಬಗ್ಗೆ ಬದುಕಿ ಬದುಕನ್ನು ಬರ್ಬರಗೊಳಿಸುತ್ತಿರುವ ವಿದ್ಯಾರ್ಥಿ ಸಮೂಹಕ್ಕೆ ನೈತಿಕತೆಯನ್ನು, ಆಧ್ಯಾತ್ಮಿಕತೆಯನ್ನು, ಧಾರ್ಮಿಕತೆಯ ಕಂಪನ್ನು ನೀಡಿ ಅವರನ್ನು ಸಮಾಜದ ಸಮುದ್ಧಾರಕರನ್ನಾಗಿ ಮಾಡುವ ಐತಿಹಾಸಿಕ ಸಾಧನೆಯಾಗಿದೆ ಎಸ್ ಎಸ್ ಎಫ್ ನ ಮೂಲಕ ಇನ್ನಿಲ್ಲಿ ಮಾಡಬೇಕಾಗಿರುವುದು. ಇನ್ಶಾ ಅಲ್ಲಾಹ್ ಇವತ್ತು ಸುಲ್ತಾನುಲ್ ಉಲಮಾ ಉಸ್ತಾದರವರು ಎಸ್ ಎಸ್ ಎಫ್ ನ ಮೈಸೂರಿನಲ್ಲಿ ನಡೆಯಲಿಕ್ಕಿರುವ ಕ್ಯಾಂಪಸ್ ಕಾನ್ಫರೆನ್ಸ್ ಘೋಷಣೆ ಮಾಡಲಿಕ್ಕಿದ್ದಾರೆ. ಈ ಕಾನ್ಫರೆನ್ಸ್ ಬೀದರ್ನಿಂದ ಮಂಗಳೂರು ತನಕವಿರುವ ಮೂವತ್ತು ಜಿಲ್ಲೆಗಳ ಸಾವಿರಾರು ಕ್ಯಾಂಪಸ್ಗಳು, ಆರು ಸಾವಿರದಷ್ಟು ಬರುವ ಕ್ಯಾಂಪಸ್ಗಳು ಈ ಕರ್ನಾಟಕದಲ್ಲಿ ಮಾತ್ರವಿದೆ. ಅಲ್ಲೆಲ್ಲವೂ ಕೂಡ ಸುನ್ನಿ ಮಕ್ಕಳಿದ್ದಾರೆ, ಮುಸ್ಲಿಂ ಮಕ್ಕಳಿದ್ದಾರೆ. ಅವರನ್ನು ಹೆಕ್ಕಿ ತಂದು ಎಸ್ ಎಸ್ ಎಫ್ ನ ತಳಹದಿಯಲ್ಲಿ ಕಟ್ಟಿ ನಿಲ್ಲಿಸುವ ಒಂದು ಸುಭದ್ರವಾದ ಸಮ್ಮೇಳನ ಇನ್ಶಾ ಅಲ್ಲಾಹ್ ಇದೇ ಬರುವ ಮೂರ್ನಾಲ್ಕು ತಿಂಗಳ ಒಳಗೆ ನಡೆಯಲಿಕ್ಕಿದೆ. ಅದರ ಪ್ರಚಾರ ಕಾರ್ಯಗಳಲ್ಲಿ ಅದಕ್ಕೆ ನೀವೆಲ್ಲರೂ ಬರಲಿಕ್ಕಿಲ್ಲ. ಕೇವಲ ಕೆ ಸಿ ಎಫ್ನ ಕೇವಲ ಎಸ್ ಎಸ್ ಎಫ್ನ ಕ್ಯಾಂಪಸ್ ವಿದ್ಯಾರ್ಥಿಗಳು ಮಾತ್ರವಾಗಿದ್ದಾರೆ. ಅದಕ್ಕೆ ಬೇಕಾಗಿ ಪ್ರಚಾರ ಕಾರ್ಯಗಳಲ್ಲಿ ಕ್ಯಾಂಪಸ್ ಸ್ಟೂಡೆಂಟ್ಸ್ಗಳನ್ನು ಎಸ್ ಎಸ್ ಎಫ್ನಲ್ಲಿ ಸೇರಿಸಿ ಮುಂದುವರಿಸಲು ನಿಮ್ಮೆಲ್ಲರ ಪರಿಶ್ರಮಗಳು ಬೇಕಾಗಿದೆ ಎಂದು ಮಾತ್ರ ಹೇಳುತ್ತಾ, ಹತ್ತು ವರ್ಷಗಳಲ್ಲಿ ಅದ್ಭುತ ಸಾಧನೆಗಳ ಮೂಲಕ ಈ ನಾಡಿನ ಜನರ ನಾಡಿ ಮಿಡಿತವಾಗಿ, ಹೃದಯ ಬಡಿತವಾಗಿ, ಮನದ ತುಡಿತವಾಗಿ ಮಾರ್ಪಟ್ಟಿರುವ ಕೆ ಸಿ ಎಫ್ನ ಈ ಸಂಭ್ರಮಕ್ಕೆ ಎಸ್ ಎಸ್ ಎಫ್ ರಾಜ್ಯ ಸಮಿತಿಯ ಎಲ್ಲ ರೀತಿಯ ಶುಭ ಹಾರೈಕೆಗಳನ್ನು ಮಾಡುತ್ತಾ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.